ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
Hello sir.
Sir ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು Chevrolet Tavera car ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ ಸರ್, ಸರಿ ಇದೆ.
Yellow board.
Yellow board.
ಏನೈತೆ ರೀ ಮಾಡಲು?
ಮಾಡೆಲ್ ಹದಿನೈದು ಸರ್.
ಎರಡು ಸಾವಿರದ ಹದಿನೈದು ಮಾಡಲ್ ಐತ್ರಿ?
ಹಾಂ.
ಓಕೆ, ಓನರ್ ಎಷ್ಟಾಗಿದೆ ಸರ್ ತಾವು ಗಾಡಿಗೆ?
ನಾನು ಸೆಕೆಂಡ್ ಓನರು.
ಓಕೆ, ಓನರ್ ಕೂಡ ಜಾಸ್ತಿ ಆಗಿಲ್ಲ, ಸೆ ತಾವು ಸೆಕೆಂಡ್ ಓನರ್ ಇದ್ದರೆ ಗಾಡಿ ಯಾರು ತೊಗೊಂತಾರೆ ಅವರು ತರ್ಡ್ ಓನರ್ ಆಗ್ತಾರೆ.
ತರ್ಡ್ ಓನರ್ ಆಗ್ತಾರೆ.
ಹಾಂ ಹಾಂ ಓಕೆ, ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಗಾಡಿ ಕಿಲೋಮೀಟ್ರ್ ಓಡಿರೋದು?
ರನ್ನಿಂಗು ಎರಡು ಲಕ್ಷದ ಎಂಬತ್ತು ಎಂಬತ್ತು ಸಾವಿರದ ಐನೂರು.
ಎರಡು ಲಕ್ಷದ ಎಂಬತ್ತೈದು ಸಾವಿರ ಮೇಲ್ಪಟ್ಟು ಓಡೈತ್ರಿ?
ಹಾಂ, ಎಂಬತ್ತು ಸಾವಿರದ ಮೇಲ್ಪಟ್ಟು ಓಡಿದೆ.
ಓಹೋ, ಓಕೆ ಸರ್. ರನ್ನಿಂಗ್ ಮೀಟ್ರ್ ಚಲ್ತಿನೇ ಐತ್ರಿ?
ಹಾಂ, ಚಾಲ್ತಿದೆ.
ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ sir, front to back side stepney ಐದು ಟೈರ್ ಕೂಡ ಯಾವ ಥರ ಇಟ್ಟಿದ್ದೀರಾ ಪರ್ಸೆಂಟೇಜು?
ಒಂದು ಅರವತ್ತು ಪರ್ಸೆಂಟ್ ಇದೆ ಸರ್.
ಓಕೆ, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಲ್ಲ ಯಾವ ಥರ ಇಟ್ಟಿದ್ದೀರಾ?
ಹ್ಞೂ, ಚೆನ್ನಾಗಿದೆ ಸರ್, ಶೀಲ್ಡ್ ಇಂಜನು.
ಓಕೆ ರೀ. ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ?
ರೀಪೇಂಟು ಅಂದರೆ ಆ ಟಿಂಕರಿಂಗ್ ಮಾಡಿಸಿದ್ದೀನಿ.
ಟಿಂಕ್ರಿಂಗ್ ಮಾಡಿಸಿದ್ದೀರಾ?
ಹಾಂ ಹಾಂ.
ಓಕೆ, ಸಂಪೂರ್ಣವಾಗಿ ಇವಾಗ ಗಾಡಿಗೆ ರೀಪೇಂಟ್ ಮಾಡಿಸಿದ್ದೀರಾ?
ಹ್ಞೂ ಹಾಂ, ಟಿಂಕರಿಂಗ್ ಮಾಡಿಸಿ ಸಂಪೂರ್ಣ ಅಲ್ಲೇ ಟಚಪ್ ಮಾಡಿಸಿ ರಿಪೇಂಟ್ ಮಾಡಿಸಿ.
ಹ್ಞೂ. ಇಲ್ಲ ಸರ್, ಅಂದರೆ ಟಚಪ್ ಆದಲ್ಲಿ ರೀಪೇಂಟ್ ಮಾಡಿಸಿದ್ರು ಏನು ಗಾಡಿ ಸಂಪೂರ್ಣವಾಗಿ ರೀಪೇಂಟೇ ಮಾಡಿಸಿದ್ದೀರಾ?
ಹಾಂ. ಇವು ಟಚಪ್ ಟಚಪ್ ಗಾಡಿ ಪೂರ್ತಿ ಫುಲ್ ಟಚಪ್ ಮಾಡಿಸಿದ್ದೆ.
ಹ್ಞೂ ಹ್ಞೂ
ಅಲ್ಲಲ್ಲಿ ಹೋಗಿತ್ತು ಡೆಂಟ್ ಎಲ್ಲ, ಡೆಂಟ್ ಇದು ಇದು ಮಾಡಿ ರೆಡಿ ಗಾಡಿ ರಿಪೇ ಇದು ಮಾಡಿದ್ದೀನಿ, ಪೇಂಟ್ ಮಾಡಿ.
ಓಕೆ ಸರ್, ಓಕೆ, ಡೆಂಟ್ ಎಲ್ಲ ಕರೆಕ್ಟ್ ಮಾಡ್ಕೊಂಬಿಟ್ಟು ಪೇಂಟ್ ಮಾಡಿಸಿದ್ದೀರಾ?
ಹೌದು ಸರ್.
ಏನು ಕೊಡ್ತೈತೆ ರೀ ತಮ್ಮ ಕೈಯಾಗ ಮೈಲೇಜು?
ಮೈಲೇಜ್ ಈಗ ಒಂದು ಹದಿನೈದು ಹದಿನಾರು ಬರುತ್ತೆ ಸರ್.
ಓಕೆ, ಯಾವುದು ಫ್ಯೂಲ್ ಬಂದುಬಿಟ್ಟು ಡೀಸೆಲ್ ಉಂಟಾ?
ಹಾಂ, ಡೀಸೆಲು.
ಓಕೆ ಸರ್, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಸಿಗ್ತೈತೆ ರೀ ಗಾಡಿ ತೊಗೊಂಡ್ರೆ ಫೀಚರ್ಸು?
ಟ್ಯಾಪ್ ರೆಕಾರ್ಡ್ ಇದೆ.
ಹ್ಞೂ.
ಎ ಸಿ ಇದೆ.
ಹ್ಞೂ. Power steering?
Power steering.
Okay, seat cushion ಆಗಿರ್ಬೋದು, ಕೆಳಗಡೆ ತಳ ಪ್ಲಾಟ್ಫಾರ್ಮ್ ಎಲ್ಲ ಕರೆಕ್ಟ್ ಐತೆ ರೀ?
ಹ್ಞೂ ಹ್ಞೂ, ಕರೆಕ್ಟ್ ಇದೆ ಸರ್.
Carrier, bumper, fitness?
ಹ್ಞೂ ಹ್ಞೂ, ಫಿಟ್ನೆಸ್ ಇದೆ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ಗಾಡಿಗೆ?
ಈಗ ಈ ಇದು ಈ ತಿಂಗಳಿಗೆ ಎಂಡ್ ಆಗುತ್ತೆ ಸರ್ ಇದು ಎಫ್ ಸಿ ಇದು ರೋಡ್ ಟ್ಯಾಕ್ಸು.
ಓಕೆ. ಇನ್ಸೂರೆನ್ಸಾ? ಹಾಂ ಹಾಂ.
ರೋಡ್ ಟ್ಯಾಕ್ಸ್ ಇನ್ಸೂರೆನ್ಸ್ ಎಲ್ಲ ಫ್ರೆಶ್ ಇದೆ ಸರ್.
ಫ್ರೆಶ್ ಐತ್ರಿ?
ಹ್ಞೂ. ಎಫ್ ಸಿ ಈ ತಿಂಗಳಲ್ಲೇ ಮಾಡಿಸಿದ್ದೀನಿ.
ಓಕೆ ರೀ.
ಇದು ರೋಡ್ ಟ್ಯಾಕ್ಸ್ ಒಂದು ಮೂವತ್ತಕ್ಕೆ ಲಾಸ್ಟ್ ಆಗುತ್ತೆ.
ಓ ಓಕೆ, ರೋಡ್ ಟ್ಯಾಕ್ಸ್ ಬಂದುಬಿಟ್ಟು ಈ ತಿಂಗಳಾಗತ್ತೆ ರೀ?
ಹಾಂ, ಈ ತಿಂಗಳು ಮೂವತ್ತಕ್ಕೆ ಲಾಸ್ಟ್ ಆಗುತ್ತೆ, ಕಟ್ಟಿ ಕೊಡ್ತೀನಿ.
ಓಕೆ ರೀ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಿ ವೆಹಿಕಲ್ಗೆ ಪ್ರೈಜು?
ಒಂದು ಐದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತೀನಿ.
ಐದು ಲಕ್ಷದ ಇಪ್ಪತ್ತು ಸಾವಿರ ಹೇಳಕತ್ತೀರಿ?
ಹ್ಞೂ.
ಮಾಡಲ್ಲು ಎರಡು ಸಾವಿರದ ಹದಿನೈದು ಐತ್ರಿ, ತಾವು ಓನರು ಸೆಕೆಂಡ್ ಆಗಿದ್ರೆ ಗಾಡಿ ಯಾರು ತೊಗೊಂತಾರೆ ಅವರು ಮೂರನೇ ಓನರ್ ಆಗ್ತಾರೆ. ತಾವು ಹೇಳಕತ್ತಿದ ರೇಟು ಐದು ಲಕ್ಷದ ಇಪ್ಪತ್ತಾ?
ಇಪ್ಪತ್ತು.
ಓಕೆ, ನಮ್ಮ ಕಡೆಯಿಂದ ಬಂದರೆ ಏನು ಮಾಡಿಕೊಡ್ತೀರಿ ನೆಗೆಶ್ಬಲ್ಲು?
ಒಂದು ಇಪ್ಪತ್ತು ಸಾವಿರ ನೆಗೋಷಿಯಬಲ್ ಮಾಡ್ತೀನಿ.
ಓಕೆ, ಐದು ಲಕ್ಷಕ್ಕೆಲ್ಲ ತಾವು ಗಾಡಿ ಕೊಡ್ತೀರಾ?
ಹ್ಞೂ.
ಓಕೆ ರೀ, ಇದು ಗಾಡಿ ಇರೋಂಥ ಲೊಕೇಶನ್ನು?
ಲೊಕೇಶನು ಚಿಕ್ಕನಾಯಕನಹಳ್ಳಿ ತಾಲೂಕು ಕಂದಿಕೆರೆ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ ನೋಡಿ ಸರ್, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ.
ಆಯಿತು sir.
Okay sir, thank you.
Thank you sir.